ದಾನ ನೀಡಲು ಸ್ಪರ್ಧೆ ಇರಬೇಕು, ಆದರೆ ಕಲಿಯುಗದಲ್ಲಿ ಭ್ರಷ್ಟಾಚಾರ ನಡೆಸಲು ಜನರು ಸ್ಪರ್ಧೆಗೆ ಇಳಿದಿದ್ದಾರೆ. ಈ ಬೆಳವಣಿಗೆ ನಿಜಕ್ಕೂ ಸದೃಢ ಸಮಾಜಕ್ಕೆ ಮಾರಕವಾಗಿದೆ ಎಂದು ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಾಳು ಗೋಪಾಲ್ ಆತಂಕ ವ್ಯಕ್ತಪಡಿಸಿದರು.
ಮಾನವ ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಿರೋ.
ಬೇಲೂರು ಪಟ್ಟಣದ ಪತ್ರಕರ್ತರ ಭವನದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಹಮ್ಮಿಕೊಂಡ ತಿಂಗಳ ವ್ಯಕ್ತಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ಇತ್ತೀಚಿನ ದಿನದಲ್ಲಿ ಪ್ರಶಸ್ತಿ ಸನ್ಮಾನಗಳು ಹಣಕ್ಕೆ ಮಾರಾಟವಾಗುತ್ತಿರುವುದು ನಿಜಕ್ಕೂ ಶೋಚನೀಯ. ಇಂತಹ ದಿನಗಳಲ್ಲಿ ಬೇಲೂರು ಪತ್ರಕರ್ತರ ಸಂಘ ಸಮಾಜದಲ್ಲಿ ಎಲೆಮರೆಯಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸುತ್ತಿರುವ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುತ್ತಿರುವುದು ಸಂತೋಷವಾಗಿದೆ. ಇಂದಿನ ತಿಂಗಳ ವ್ಯಕ್ತಿ ಪ್ರತಿಭಾ ಪುರಸ್ಕಾರವನ್ನ ಪಡೆದ ಬೇಲೂರಿನ ಜನಪ್ರಿಯ ವೈದ್ಯ ಡಾಕ್ಟರ್ ಚಂದ್ರಮೌಳಿ ಇಂದಿಗೂ ತಮ್ಮ ವೃತ್ತಿ ಬದುಕಿನಲ್ಲಿ ರೂ ಇಪ್ಪತ್ತು ಪಡೆದು ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಇಡೀ ವೈದ್ಯಕೀಯ ವೃತ್ತಿಗೆ ಮಾದರಿ ಎಂದ ಅವರು, ಪತ್ರಕರ್ತರು ಬರವಣಿಗೆ ಜೊತೆಯಲ್ಲಿ ಸಮಾಜಮುಖಿ ಕೆಲಸಗಳಿಗೆ ಒತ್ತು ನೀಡುವ ನಿಟ್ಟಿನಲ್ಲಿ ಮುಂದಾಗಬೇಕಿದೆ. ಸಂಬಂಧಗಳಲ್ಲಿ ಬಿರುಕು ಮೂಡುತ್ತಿರುವ ದಿನಗಳಲ್ಲಿ ಸಂಬಂಧವನ್ನ ಜೋಡಿಸಿ ಸಾಮರಸ್ಯದ ಸಂದೇಶ ಪತ್ರಕರ್ತರು ನೀಡಬೇಕು ಎಂದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯ ಎಚ್ ಪಿ ಮದನ್ ಗೌಡ ಮಾತನಾಡಿ, ವೈದ್ಯಕೀಯ ಸೇವೆ ಇತ್ತೀಚಿನ ದಿನದಲ್ಲಿ ಉದ್ಯಮವಾಗಿ ಪರಿಗಣಿಸಿದೆ. ಆದರೆ ಡಾಕ್ಟರ್ ಚಂದ್ರಮೌಳಿ ತಮ್ಮ ವೃತ್ತಿ ಬದ್ಧತೆಯನ್ನು ಪ್ರದರ್ಶಿಸುವ ಮೂಲಕ ಜನೋಪಯೋಗಿ ಕೆಲಸ ಮಾಡುತ್ತಿದ್ದಾರೆ. ತಾಲೂಕು ಪತ್ರಕರ್ತರ ಸಂಘ ಹಿರಿಯ ಅಶೋತ್ತರಗಳಂತೆ ಕಟ್ಟಿ ಬೆಳೆಸಿದ ಸಂಘ ಇಂದಿಗೂ ಉತ್ತಮ ಸಂದೇಶವನ್ನ ಸಮಾಜಕ್ಕೆ ನೀಡಬೇಕು, ಜೊತೆಗೆ ಸಂಘಟನೆಗೆ ಒತ್ತು ನೀಡಬೇಕು ಎಂದು ಕಿವಿಮಾತು ಹೇಳಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಚಂದ್ರಮೌಳಿ, ನಾನು ಚಿಕ್ಕಮಗಳೂರಿನಿಂದ ಬೇಲೂರಿಗೆ ಬಂದು ಸತತ ಇಪ್ಪತ್ತೈದು ವರ್ಷದಿಂದ ವೈದ್ಯಕೀಯ ವೃತ್ತಿಯನ್ನು ಪ್ರಾರಂಭಿಸಿ ಕೈಲಾದ ಸಮಾಜ ಸೇವೆ ಮೂಲಕ ಕೆಲಸ ಮಾಡುತ್ತಿರುವೆ. ವಿಶೇಷವಾಗಿ ಬೇಲೂರಿನ ಲಯನ್ಸ್ ಸಂಸ್ಥೆಯಲ್ಲಿ ಆರೋಗ್ಯ, ಪರಿಸರ, ಶಿಕ್ಷಣ ಕ್ಷೇತ್ರದಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಮುಂದಿನ ದಿನದಲ್ಲಿ ಬೇಲೂರು ಪತ್ರಕರ್ತ ಸಂಘ ಮತ್ತು ಲಯನ್ಸ್ ಸಂಸ್ಥೆ ಜೊತೆಗೂಡಿ ಆರೋಗ್ಯ ಶಿಬಿರ ನಡೆಸುವಂತೆ ಚಿಂತನೆ ಇದೆ ಎಂದರು. ಪತ್ರಕರ್ತರು ಸಂಘಟನೆ ಆಗಬೇಕು. ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಕೆಲವು ಪತ್ರಿಕೆ ವರದಿಗಾರಿಕೆಯಲ್ಲಿ ನೈಜತೆ ಕಾಣುತ್ತಿಲ್ಲ ಹಾಗೂ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುವ ಮೂಲಕ ಗ್ರಾಮೀಣ ಭಾಗದಲ್ಲಿ ಆಗುವಂತಹ ಸಮಸ್ಯೆಗಳಿಗೆ ಪತ್ರಕರ್ತರು ಸ್ಪಂದಿಸುವ ಕೆಲಸ ಮಾಡಬೇಕು. ಇದರ ಜೊತೆಯಲ್ಲಿ ಪ್ರತಿ ತಿಂಗಳು ಪತ್ರಕರ್ತರಿಗೆ ವಿಶೇಷ ಕಾರ್ಯಾಗಾರವನ್ನ ನಡೆಸುವಂತೆ ಹಿರಿಯ ಪತ್ರಕರ್ತರಾದ ಮ ಶಿವಮೂರ್ತಿ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಬೇಲೂರಿನ ಜನಪ್ರಿಯ ವೈದ್ಯ ಡಾಕ್ಟರ್ ಚಂದ್ರಮುರಳಿ ಅವರನ್ನ ಸನ್ಮಾನಿಸಲಾಯಿತು. ಉಳಿದಂತೆ ನಿವೃತ್ತ ಪತ್ರಕರ್ತ ಮ ಶಿವಮೂರ್ತಿ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ಜಿಲ್ಲಾ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಮಂಜು ಬನವಾಸೆ, ಕಾರ್ಯದರ್ಶಿ ಹರೀಶ್, ಪ್ರಧಾನ ಕಾರ್ಯದರ್ಶಿ ಪೈಂಟ್ ರವಿ, ಉಪಾಧ್ಯಕ್ಷರಾದ ಬಿಬಿ ಶಿವರಾಜ್, ಎ ರಾಘವೇಂದ್ರ ಹೊಳ್ಳ, ಖಜಾಂಚಿ ಬಿಎನ್ ಗಣೇಶ್, ಕಾರ್ಯದರ್ಶಿ ವೆಂಕಟೇಶ್ ಹಾಗೂ ವಿಜಯ್ ಕುಮಾರ್, ಜಗದೀಶ್, ಸುನಿ, ಮಹೇಶ್, ರಮೇಶಣ್ಣ, ಸಂತೋಷ್, ನಾಗೇಶ್, ಲೋಹಿತ್ ಇನ್ನು ಮುಂತಾದವರು ಹಾಜರಿದ್ದರು.
ಹೋಗ್ತಾ ಇದ್ದಾರೆ.
ಅವ್ರಿಗೂ ನಮ್ಗೆ ಸಂಬಂಧ ಇಲ್ಲ ಅಂತ ಜನ ತಿಳ್ಕೊಂಡಿರ್ತಾರೆ. ಆದರೆ ಹೆಚ್ಚಿಗೆ ಸಂಬಂಧ ಇರೋದು ಜನಗಳ ಜೊತೆಗೆ ಪತ್ರ ಸಂಘದ ಮಾತ್ರ. ಬೇರೆ ಯಾವ ಅಧಿಕಾರಿಗಳಾಗಲಿ, ಯಾವ ಆಫೀಸರ್, ಯಾವ ವೇ- ರಾಜಕೀಯ ವ್ಯಕ್ತಿಗಳು ಜನಗಳ ಜೊತೆಗೆ ಸಂಪರ್ಕ ಇರೋದಿಲ್ಲ. ಯಾಕಂದ್ರೆ ನೋವು ನಲಿವು, ಒಂದು ಹುಟ್ಟುಹಬ್ಬ ಆದ್ರೂ ಅದನ್ನು ತೋರಿಸ್ಕೊಡೋ ಅಂಥವ್ರು ಪತ್ರಕರ್ತರು, ಒಂದು ಸಾವಾದರೂ ತೋರಿಸ್ಕೊಡೋದು ಪತ್ರಕರ್ತರು, ಒಂದು ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ತೋರಿಸ್ಕೊಡೋದು. ಭ್ರಷ್ಟಾಚಾರನ ತೋರಿಸ್ಕೊಡೋದು ಯಾಕೆ ಅಂತಂದ್ರೆ ಇನ್ನು ಮುಂದೆ ಭ್ರಷ್ಟಾಚಾರ ಮಾಡಬಾರ್ದು ಹಾಗೂ ಸಮಾಜಕ್ಕೆ, ಬಡ ಜನತೆಗೆ ಏನು ದೀನದಲಿತರಿಗೆ ಸಿಗುವಂಥ ಹಣಗಳು ಇವತ್ತು ಪತ್ರಿಕೆಗಳಲ್ಲಿ ನೋಡ್ಬೋದು. ಯಾವುದೇ ಒಬ್ಬ ಇವತ್ತಾಗಲೇ ಒಂದು ಪಿ ಡಿ ಒನ ಯಾರೋ ಒಬ್ಬ ಗ್ರಾಮ ಸೇವಕ ಇಪ್ಪತ್ತೈದು ಕೋಟಿ, ಒಬ್ಬೊಬ್ಬ ಪಿ ಡಿ ಒ ಮನೆಯನ್ನ ರೈಡ್ ಮಾಡಿದ್ರೆ ಐವತ್ತು ನೂರು ಕೋಟಿ. ಇದನ್ನ ಯಾರು ತೋರ್ಸೋಂಥವ್ರು? ರೈಡ್ ಮಾಡಿ ಅಲ್ಲಲ್ಲೇ ಮುಚ್ಚೋಗ್ಬೋದು, ಇಲ್ಲವ್ರೆ ಅವ್ರು ಮಾಡ್ತಲೇ ಇರ್ಬೋದು. ಆದ್ರೆ ಇಂಥ ಜಾಗದಲ್ಲಿ ಇಂಥ ಅನ್ಯಾಯಗಳು ನಡೀತಾ ಇದೆ, ಜನಗಳ ಸೊತ್ತನ್ನ ತಿಂದು ಹಾಕ್ತಾ ಇದ್ದಾರೆ ಅಂತ ತೋರಿಸ್ಕೊಡೋ ಅಂಥದ್ದು ಪತ್ರಿಕೆಯವರು. ಅದರಿಂದ ಆದ್ರೂ.
ಬಡವರಿಗೋಸ್ಕರ, ಬಡವರ ಬಂಧುವಾಗಿ ಕರ್ತವ್ಯ ನಿಷ್ಠೆ, ಊಟ ತಿಂಡಿ ಏನು ಅದು ಗಣನೆಗೆ ತಗೊಳ್ಳೋದೇ ಇಲ್ಲ ಅವರು. ಪ್ರತಿ ಯಾವಾಗ ಹೋದರೂ ಅವರು ಕೆಲಸ ವೈಖರಿಯಲ್ಲಿ ಮಾಡ್ತಾ ಇರ್ತಾರೆ. ಅಂಥವರಿಗೆ ನಾನು ಅಭಿನಂದನೆ ಸಲ್ಲಿಸೋ ಜೊತೆಗೆ ತಮಗೂ ಸಹ ನಾನು ಅವ್ರಿಗೆ ಮಾಡಿದ್ದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದೇನು ಕಾರ್ಯಕ್ರಮ ಚೆನ್ನಾಗೇ ನಡೀತಾ ಇದೆ. ಆದರೆ ನಂದೇನಪ್ಪ ಒಂದು ಅಂದರೆ ನಿಮ್ಮಲ್ಲಿ ಒಗ್ಗಟ್ಟು ಒಗ್ಗಟ್ಟನ್ನು ಚೆನ್ನಾಗಿ ಬೆಳೆಸ್ಕೊಂಬರ್ಬೇಕು ಈ ಕಾರ್ಯಕ್ರಮ.